ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮನೆಯ ಈ ಜಾಗದಲ್ಲಿ ನವಿಲುಗರಿನ ಇಟ್ರೆ ಹಣದ ಮಳೆ ಸುರಿಯೋದಕ್ಕೆ ಶುರುವಾಗುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ಮತ್ತು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇತ್ತೀಚೆಗಂತೂ ಜನ ಮನೇನ ಡೆಕೋರ್ ಮಾಡೋದಕ್ಕೆ ನವಿಲುಗರಿಗಳನ್ನ ಇಡ್ತಾರೆ. ಆದ್ರೆ ನಿಮಗ್ ಗೊತ್ತಾ, ನವಿಲುಗರಿಗೆ ಜ್ಯೋತಿಷ ಶಾಸ್ತ್ರದಲ್ಲಿ ತುಂಬಾನೇ ಮಹತ್ವವಿದೆ. ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡಿ ಪಾಸಿಟಿವ್ ಎನರ್ಜಿಯನ್ನ ತರೋದಕ್ಕೆ ಇದು ತುಂಬಾನೇ ಸಹಾಯ ಮಾಡುತ್ತೆ. ಬಣ್ಣ ಬಣ್ಣಗಳಿಂದ ಹೊಳೆಯುವಂತಹ ಈ ಗರಿ ಮನೆಯ ವಾಸ್ತುದೋಷ ನಿವಾರಿಸುವುದಕ್ಕೂ ಸಹಾಯ ಮಾಡುತ್ತೆ. ಜೊತೆಗೆ ನಿಮ್ಮ ಹಣದ ಸಮಸ್ಯೆಗಳನ್ನ ನಿವಾರಿಸುವುದಕ್ಕೂ ಇದು ನೆರವಾಗುತ್ತೆ. ಹಾಗಂತ ನವಿಲುಗರಿಯನ್ನ ಕಂಡುಕಂಡಲ್ಲಿ ಬೇಕಾಬಿಟ್ಟಿಯಾಗಿಡೋದು ಸರಿಯಲ್ಲ. ಸರಿಯಾದ ಜಾಗದಲ್ಲಿಟ್ರೆ ಮಾತ್ರ ಅದರಿಂದ ನಿಮ್ಮ ಅದೃಷ್ಟ ಬದಲಾಯಿಸೋದಕ್ಕೆ ಸಾಧ್ಯವಾಗುತ್ತೆ. ನವಿಲುಗರಿಯನ್ನ ಯಾವ ಜಾಗದಲ್ಲಿಟ್ರೆ ನಿಮ್ಮ ಮನೆಯಲ್ಲಿ ಹಣ ರಾಶಿ ರಾಶಿಯಾಗಿ ತುಂಬುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೇನೆ ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ನಿಮಗ್ ಗೊತ್ತಾ, ಪ್ರಾಚೀನ ಕಾಲದಲ್ಲಿ ಪುರಾಣಗಳಲ್ಲಿ ನವಿಲುಗರಿಯನ್ನ ಚಮತ್ಕಾರಿ ಯಂತ್ರದ ರೂಪದಲ್ಲಿ ಬಳಕೆ ಮಾಡ್ತಿದ್ರು. ಇದನ್ನ ತಂತ್ರವಿದ್ಯೆಗಳಲ್ಲಿಯೂ ಕೂಡ ಪ್ರಯೋಗ ಮಾಡ್ತಾ ಇದ್ರು. ಅದರಲ್ಲೂ ಸಂಮೋಹನ ಕ್ರಿಯೆ, ಶತ್ರುನಾಶ ಜೊತೆಗೆ ಕೆಟ್ಟ ಶಕ್ತಿಯನ್ನ ದೂರ ಮಾಡೋದಕ್ಕೆ ನವಿಲುಗರಿಯನ್ನ ಬಳಕೆ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ಜ್ಯೋತಿಷ ಶಾಸ್ತ್ರ, ಆಯುರ್ವೇದದಲ್ಲೂ ಕೂಡ ನವಿಲುಗರಿಯ ಉಪಯೋಗ ಇದೆ. ಶ್ರೀಕೃಷ್ಣ, ಗಣೇಶ, ಸುಬ್ರಹ್ಮಣ್ಯ ಸ್ವಾಮಿ ಹೀಗೆ ಎಲ್ಲಾ ದೇವಾನುದೇವತೆಗಳಿಗೂ ಕೂಡ ನವಿಲುಗರಿ ಜೊತೆ ವಿಶೇಷ ಸಂಬಂಧವಿದೆ. ಹಾಗಿದ್ರೆ ಇದನ್ನ ಮನೆಯಲ್ಲಿಡೋದ್ರಿಂದ ಯಾವ ರೀತಿಯಾಗಿ ಆರ್ಥಿಕ ಸಮಸ್ಯೆ ದೂರವಾಗಿ ಹಣದ ಮಳೆ ಸುರಿಯುತ್ತೆ ಅನ್ನೋದನ್ನ ನೋಡೋಣ. ಸಂಪತ್ತಿನ ದೇವತೆಯಾಗಿರೋ ಮಹಾಲಕ್ಷ್ಮಿ ದೇವಿಗೆ ನವಿಲುಗರಿ ಅಂತಂದ್ರೆ ಪ್ರಿಯ. ವಿದ್ಯಾದೇವತೆ ಸರಸ್ವತಿ ದೇವಿಯ ವಾಹನವೂ ಕೂಡ ನವಿಲು. ಹಾಗಾಗಿ ವಿದ್ಯಾರ್ಥಿಗಳು ತಮ್ಮ ಬಳಿ ನವಿಲುಗರಿಯನ್ನ ಇಟ್ಕೊಳ್ಳೋದು ಉತ್ತಮ. ನೀವು ಮನೆಯಲ್ಲಿ ಕೊಳಲಿನ ಜೊತೆಗೆ ನವಿಲುಗರಿಯನ್ನ ಜೊತೆಯಾಗಿಟ್ರೆ ಅದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಯಾವಾಗ್ಲೂ ಇರುತ್ತೆ. ಇನ್ನು ಮನೆ ಅಂದ್ರೆ ದೇವಸ್ಥಾನದ ಹಾಗೆ, ಅಲ್ಲಿ ಯಾವಾಗ್ಲೂ ಪ್ರೀತಿ, ಅನ್ಯೋನ್ಯತೆ ಇರಬೇಕು. ಒಂದು ವೇಳೆ ಅಲ್ಲಿ ಜಗಳ, ಕ್ಲೇಶ, ಮನಸ್ತಾಪ ಇದ್ರೆ ಅಲ್ಲಿ ನೆಮ್ಮದಿನೇ ಇರಲ್ಲ. ಮನೆಯಲ್ಲಿ ಇಂಥ ಸಮಸ್ಯೆಗಳಾಗೋದಕ್ಕೆ ಮುಖ್ಯ ಕಾರಣ ಅಲ್ಲಿರುವಂತಹ ನೆಗೆಟಿವ್ ಎನರ್ಜಿ.
ಈ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡೋದಕ್ಕೆ ಪ್ರತಿದಿನ 3 ನವಿಲುಗರಿಯಿಂದ ಮನೆಯ ಮುಖ್ಯ ದ್ವಾರದ ಬಳಿ ಜೋರಾಗಿ ಗಾಳಿ ಹಾಕಬೇಕು. ಹೀಗೆ ಮಾಡೋದ್ರಿಂದ ನಕಾರಾತ್ಮಕತೆ ದೂರವಾಗಿ ಮನೆಯಲ್ಲಿ ನೆಮ್ಮದಿ ಇರುತ್ತೆ, ಪಾಸಿಟಿವ್ ಎನರ್ಜಿ ಯಾವಾಗ್ಲೂ ಇರುತ್ತೆ. ಇದಲ್ಲದೆ ಮನೇಲಿ ಎಲ್ಲಾ ದೋಷಗಳು ನಿವಾರಣೆಯಾಗಿ ಮನೆ ಮಂದಿಯ ಆರ್ಥಿಕ ಸಮಸ್ಯೆಗಳು ದೂರವಾಗಿ ಹಣದ ಮಳೆ ಸುರಿಯೋದಕ್ಕೆ ಪ್ರಾರಂಭವಾಗಬೇಕು ಅಂತಂದ್ರೆ ಮನೆಯ ಈ 3 ಜಾಗದಲ್ಲಿ ನವಿಲುಗರಿಯನ್ನ ಇಡಬೇಕು. ಅದ್ಯಾವ ಜಾಗಗಳು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ಮನೆಯ ಮುಖ್ಯ ದ್ವಾರದ ಮೇಲೆ ಗಣೇಶನ ವಿಗ್ರಹ ಅಥವಾ ಫೋಟೋ ಇಟ್ಟು ಅದರ ಎರಡೂ ಬದಿಗಳಲ್ಲಿ ನವಿಲುಗರಿಯನ್ನ ಇಡೋದ್ರಿಂದ ಮನೆಗೆ ಯಾವುದೇ ರೀತಿಯ ನಕಾರಾತ್ಮಕತೆ ಎಂಟ್ರಿ ಆಗೋದಿಲ್ಲ. ಇನ್ನು ವಾಸ್ತುದೋಷ ನಿವಾರಿಸೋದಕ್ಕೆ ಮನೆಯ ಮುಖ್ಯ ದ್ವಾರದಲ್ಲಿ 3 ನವಿಲುಗರಿಯನ್ನ ಇಟ್ಟರೆ ಸಾಕು, ಎಲ್ಲಾ ದೋಷ ನಿವಾರಣೆಯಾಗುತ್ತೆ. ಇದಲ್ಲದೆ ಮನೆಯ ಸದಸ್ಯರಿಗೆ ಗ್ರಹ ದೋಷಗಳಿದ್ರೆ ಗಂಗಾಜಲದಲ್ಲಿ ನವಿಲುಗರಿಯನ್ನ ಅದ್ದಿ ಪ್ರೋಕ್ಷಣೆ ಮಾಡಿದ್ರೆ ಎಲ್ಲಾ ದೋಷಗಳು ದೂರವಾಗುತ್ತೆ. ಮನೇಲಿ ಮಕ್ಕಳಿಗೆ ಅಥವಾ ದೊಡ್ಡೋರ್ ಮೇಲೆ ಯಾರದ್ದಾದ್ರೂ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ನಿಮಗನ್ಸಿದ್ರೆ ರಾತ್ರಿ ಮಲಗುವಾಗ ದಿಂಬಿನ ಕೆಳಗೆ ನವಿಲುಗರಿಯನ್ನ ಇಟ್ಟು ಬೆಳಗ್ಗೆ ಎದ್ದು ಅದನ್ನ ಹರಿಯೋ ನದಿಯಲ್ಲೋ ಅಥವಾ ಬಾವಿಯಲ್ಲೋ ಹಾಕಿ. ಇದರಿಂದ ದೃಷ್ಟಿದೋಷ ನಿವಾರಣೆಯಾಗುತ್ತೆ. ಅಷ್ಟೇ ಅಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಹೆಚ್ಚಾಗಬೇಕು, ಉತ್ತಮ ಅಂಕಗಳೊಂದಿಗೆ ಮಕ್ಕಳು ಪಾಸ್ ಆಗ್ಬೇಕು ಅಂತ ನೀವು ಬಯಸ್ತಾ ಇದ್ರೆ ಸರಸ್ವತಿ ದೇವಿಯ ಮುಂದೆ ನವಿಲುಗರಿಯನ್ನ ಇಟ್ಟು ಬೇಡ್ಕೊಳ್ಳಿ. ನಂತರ ಆ ನವಿಲುಗರಿಯನ್ನ ಮಕ್ಕಳ ಪುಸ್ತಕದಲ್ಲಿಡಿ. ಇದರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಮನಸ್ಸು ಕೇಂದ್ರೀಕರಿಸೋದಕ್ಕೆ ಸಾಧ್ಯವಾಗುತ್ತೆ. ಒಂದು ವೇಳೆ ಗಂಡ ಹೆಂಡತಿ ಮಧ್ಯೆ ಪದೇ ಪದೇ ಜಗಳ ನಡೀತಾ ಇದ್ರೆ ಅಥವಾ ಮನಸ್ತಾಪ ಹೆಚ್ಚಾಗಿ ಇನ್ನೇನು ಡಿವೋರ್ಸ್ ಆಗುತ್ತೆ ಅನ್ನೋಷ್ಟ್ರ ಮಟ್ಟಿಗೆ ಹೋಗಿದ್ರೆ ನೀವು ನವಿಲುಗರಿಯ ಈ ಉಪಾಯವನ್ನ ಮಾಡ್ಲೇಬೇಕು. ಏನಪ್ಪಾ ಉಪಾಯ ಅಂತಂದ್ರೆ, ನಿಮ್ಮ ಬೆಡ್ರೂಮ್ನ ದಕ್ಷಿಣ ಪೂರ್ವ ದಿಕ್ಕಲ್ಲಿ ನವಿಲುಗರಿಯನ್ನ ಇಟ್ಬಿಡಿ. ಈ ದಿಕ್ಕಲ್ಲಿಟ್ರೆ ಗಂಡ ಹೆಂಡತಿ ಮಧ್ಯೆ ಬರುವಂತಹ ಸಮಸ್ಯೆಗಳೆಲ್ಲ ನೀರ್ನಂತೆ ಕರಗಿ ಇಬ್ಬರ ನಡುವೆ ಪ್ರೇಮ ಹೆಚ್ಚಾಗುತ್ತೆ. ಮನೆಯಿಂದ ತುಂಬಾನೇ ವಾಸ್ತುದೋಷ ಇದೆ, ಆದ್ರಿಂದ ಮನೇಲಿ ಒಂದಲ್ಲ ಒಂದು ಸಮಸ್ಯೆಗಳು ನಿರಂತರವಾಗಿ ಕಾಡ್ತಾನೇ ಇದೆ ಅಂತ ನಿಮಗನಿಸಿದ್ರೆ ಎಲ್ಲಾ ರೀತಿಯ ವಾಸ್ತುದೋಷಗಳನ್ನ ತೆಗೆದುಹಾಕೋದಕ್ಕೆ ನವಿಲುಗರಿಯ ಈ ಉಪಾಯವನ್ನ ನೀವು ಮಾಡಬಹುದು. ಇದು ತುಂಬಾನೇ ಎಫೆಕ್ಟಿವ್ ಆಗಿರುವಂತಹ ಉಪಾಯ. ಇದನ್ನ ಮಾಡೋದ್ರಿಂದ ಖಂಡಿತ ಮನೆಯ ಸಮಸ್ಯೆಗಳು ದೂರವಾಗುತ್ತೆ. ಅದಕ್ಕಾಗಿ ಏನ್ ಮಾಡ್ಬೇಕು ಅಂತಂದ್ರೆ, ಸೋಮವಾರ 8 ಸಣ್ಣ ಗಾತ್ರದ ನವಿಲುಗರಿಗಳನ್ನ ತಗೊಂಡು ಅವುಗಳನ್ನ ಕೆಳಗಿನಿಂದ ಒಟ್ಟಿಗೆ ಕಟ್ಟಬೇಕು. ನಂತರ ಓಂ ನಮಃ ಶಿವಾಯ ಅಂತ ಮಂತ್ರವನ್ನ ಪಠಿಸ್ತಾ ಅವುಗಳನ್ನ ಮನೆಯ ಉತ್ತರ ಅಥವಾ ಪೂರ್ವ ದಿಕ್ಕಿನ ಯಾವುದೇ ಮೂಲೆಯಲ್ಲಿ ಇಡಬೇಕು, ಅಥವಾ ಗೋಡೆಯಲ್ಲಿ ನೇತಾಕಿದ್ರೂ ಆಗುತ್ತೆ. ಆದ್ರೆ ನೆನ್ಪಿರ್ಲಿ, ಹೊರಗಿನ ಜನರ ದೃಷ್ಟಿ ಅದ್ರ ಮೇಲೆ ಬೀಳುವಂತೆ, ಅಂದ್ರೆ ಎಲ್ರಿಗೂ ಕಾಣುವಂತಹ ಜಾಗದಲ್ಲಿ ನವಿಲುಗರಿಯನ್ನ ಇಟ್ಬಿಡಿ.
ಇನ್ನು ಹಣದ ಸಮಸ್ಯೆ ಯಾರಿಗಿರಲ್ಲ? ಇತ್ತೀಚಿನ ಈ ದುಬಾರಿ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಬರೀ ಸಮಸ್ಯೆಗಳೇ ಕಾಡುತ್ತೆ. ಅದೆಷ್ಟೇ ಕೆಲಸ ಮಾಡಿದ್ರೂ ಹೆಚ್ಚು ಹಣ ಸಂಪಾದಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ತುಂಬಾನೇ ಹಣ ಖರ್ಚಾಗ್ತಾ ಇದೆ. ಕೈಯಲ್ಲಿ ಹಣ ಉಳಿಯೋದೇ ಇಲ್ಲ. ಹಣ ಬರುವಂತಹ ದಾರಿಗಳು ಮುಚ್ಚಿದೆ ಅಂತಂದ್ರೆ ನೀವು ಧನದ ವೃದ್ಧಿಗಾಗಿಯೂ ಕೂಡ ಮನೆಯಲ್ಲಿ ನವಿಲುಗರಿಯನ್ನ ಇಟ್ಕೊಳ್ಬಹುದು. ಮನೆಯ ದಕ್ಷಿಣ ಭಾಗದಲ್ಲಿ ನಿಮ್ಮ ಲಾಕರ್ನಲ್ಲಿ ನವಿಲುಗರಿಯನ್ನ ಇಡೋದ್ರಿಂದ ಸಂಪತ್ತು ವೃದ್ಧಿಯಾಗುತ್ತೆ. ಹಣ ಬರೋದಕ್ಕೆ ತಡೆಯಾಗಿದ್ದ ದಾರಿಗಳು ತೆರೆದುಕೊಂಡು ಹೆಚ್ಚಿನ ಹಣ ಸಂಪಾದನೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ.